ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ ಮ್ಯಾಚ್ ನಡೀತು. ಯಾವುದೋ R C B versus K K R. ಹೊಡೆದ್ರು ಹೊಡೆದ್ರು, ನಾಯಿ ಹೊಡೆದಂಗೆ ಹೊಡೆದ್ರು. ಏಳು ವಿಕೆಟ್ಗಳ ಭರ್ಜರಿ ಜಯವನ್ನ ನಮ್ಮ ಆರ್ ಸಿ ಬಿ ಪಡ್ಕೊಂಡಿದೆ. ಸ್ನೇಹಿತರೆ, ಬನ್ನಿ ಮ್ಯಾಚ್ನ ಸಾರಾಂಶವನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲಿಗೆ ಟಾಸು. ಟಾಸ್ ಯಾರು ಗೆಲ್ತಾರೋ ಅವ್ರು ಮ್ಯಾಚ್ ಗೆಲ್ತಾರೆ ಅನ್ನೋ ಒಂದಿತ್ತು. ಅದು ಅಲ್ದಿರ ನಾನು ಹೇಳಿದ್ದೆ, ನನ್ನ ಪ್ರೆಡಿಕ್ಷನ್ ಉಲ್ಟಾ ಆಗಿದೆ, R C B solo chances ಜಾಸ್ತಿ ಇದೆ ಅಂತಿದ್ದೆ, ಆದರೆ ಗೆದ್ದಿದ್ದಾರೆ. ಇರಲಿ, ಹ್ಯಾಪಿ. ಮತ್ತೆ ಆರ್ ಸಿ ಬಿ ಮ್ಯಾಚ್ ಅನ್ನ ಗೆದ್ರು. ರಜತ್ ಪಾಟೀದಾರ್ ಅವರು ಬೌಲಿಂಗ್ ಅನ್ನ ಆಯ್ಕೆ ಮಾಡ್ಕೊಳ್ತಾರೆ. This is the very good decision ಅಂತೆಲ್ಲ ಹೇಳ್ಬೋದು. ಆದರೆ ಆ ಡಿಸಿಷನ್ ಅನ್ನ ಉಲ್ಟಾ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಕೆ ಕೆ ಆರ್ ಅವರು ಬಂದ್ರು. ಕೆ ಕೆ ಆರ್ ಬಂದಾಗ ಡಿಕಾಕ್ ಮತ್ತೆ ರಹಾನೆ ಇಬ್ರು ಕೂಡ, ಡಿಕಾಕ್ ಅಲ್ಲ, ನರೇನ್ ಅವರು, ಡಿಕಾಕ್ ಮತ್ತೆ ನರೇನ್ ಅವರು ಬಂದ್ರು. ನ- ಬಂದ್ಬಿಟ್ಟು ಓಪನಿಂಗ್ ಆಗಿ ಬಂದ್ರು. ಮೊದಲನೇ ಬಾಲ ಮೊದಲನೇ ಬಾಲ್ ಆದ್ಮೇಲೆ ಎರಡನೇ ಬಾಲ್ ಫೋರ್ ಹೊಡೆದ್ರು. ಎರಡನೇ ಬಾಲ್ ಆದ್ಮೇಲೆ ಮೂರನೇ ಬಾಲು ಕ್ಯಾಚ್ ಕೊಟ್ರು. ಆದ್ರೆ ಕ್ಯಾಚೇ ಹಿಡಿಲಿಲ್ಲ ಬ್ರೋ. ಯಾರು? ರಸಿಕ್ ಸಲಾಮ್ ಅವರು ಕ್ಯಾಚ್ ಅನ್ನ ಬಿಟ್ಬಿಟ್ರು. ಅದಾದ್ಮೇಲೆ ನೋಡಪ್ಪ, ಡಿಕಾಕ್ ಅವರು ಸರಿಯಾಗಿ ಅಬ್ರಿಸ್ತಾರೆ ಅಂತ ಎಲ್ಲಾರು ಅಂದ್ಕೊಂಡ್ರು. ಆದ್ರೆ ಆ ಒಬ್ರ ಎಲ್ಲೂ ಹೋಗ್ಲಿಲ್ಲ. ಅಲ್ಲೇ ಮತ್ತೆ ಇನ್ನೊಂದು ಬಾಲಲ್ಲಿ ಕ್ಯಾಚ್ ಕೊಟ್ಟು ಜಿತೇಶ್ ಶರ್ಮಾ ಅವ್ರಿಗೆ ಪೆವಿಲಿಯನ್ ಕಡೆ ಸೇರಿದ್ರು. ಆಮೇಲೆ ಬಂದಂತಹ ಅಜಿಂಕ್ಯ ರಹಾನೆ ಅಂಡ್ ಸುನಿಲ್ ನರೇನ್ ಅವರ ಜೋಡಿ ಸ್ವಲ್ಪ ಮಟ್ಟಿಗೆ ಬೂಮನ್ನ ಮಾಡ್ತು. ಮೂರು ಓವರ್ಗೆ ಬರೀ ಹತ್ತು ರನ್ ಹೊಡೆದಿದ್ರು ರೀ. ಆಮೇಲೆ ಮೂರು ಓವರ್ ಬಂತಲ್ಲ, ಯಾ ವೆರಿ ಚಿಂದಿ. ಮತ್ತೆ ಮೂರು ಓವರ್ ಅಂದ್ರೆ ಮೂರು ಓವರ್ಗೆ ಹತ್ತು ಹತ್ತು ರನ್ನು, ಮತ್ತೆ ಮೂವರ್, ಆರು ಓವರ್ಗೆ ಸುಮಾರು ಅರವತ್ತೇಳು ರನ್ನನ್ನ ಹೊಡೆದಿದ್ರು. ಅಂದ್ರೆ ಮೂರು ಓವರ್ ಅಲ್ಲಿ ಐವತ್ತೇಳು ರನ್ನನ್ನ ಹೊಡೆದ್ರು. ರಹಾನೆ ಅವರು ಚಿಂದಿ ಚಿಂದಿ ಬ್ಯಾಟಿಂಗ್ ಆಡಿದ್ರು ರೀ, ಸರ್ ಸರಿಯಾಗಿ ಹೊಡೆದ್ರು. ಪವರ್ ಪ್ಲೇ ಮುಗಿಯೋ ಹೊತ್ತಿಗೆ ಅರವತ್ತೇಳು ರನ್ ಹೊಡೆದಿದ್ರು. ಹತ್ತು ಓವರ್ಗೆ ನೂರ ಏಳು ರನ್ ಅನ್ನ ಕಲೆ ಹಾಕಿದ್ರು. ಯಾರೋ? ಕಲ್ಕತ್ತಾದವರು. ನಾನು ಬಿಡು ಗುರು, ಇವ್ರು ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು ಹೊಡಿತಾರೆ ಅಂದ್ಕೊಂಡೆ. ಆದ್ರೆ ಅವರು ಹೊಡೆದಿದ್ದು ಕೇವಲ, ಕೇವಲ ಅಂತ ಯಾಕಂತಿದ್ದೀನಿ ಅಂದ್ರೆ, ಹತ್ತು ಓವರ್ ತನಕ ಅಷ್ಟು ಹೊಡೆದಿದ್ದರು, ಇನ್ನತ್ತು ಓವರ್ಗೆ ಇನ್ನೂ ಜಾಸ್ತಿ ಹೊಡಿಬೋದು ಅಂದ್ಕೊಂಡಂದೆ ಹೇಳ್ತಾ ಇರೋದು. ಇನ್ನತ್ತು ಓವರ್ಗೆ ಹೊಡೆದಿರೋದು ಕೇವಲ ಕೇವಲ ಎಷ್ಟು? ಅರವತ್ತ ಏಳು ರನ್ ಅಷ್ಟೇ. ಆ ಅರವತ್ತೇಳು ರನ್. ಆರು ಓವರ್ಗೆ ಅರವತ್ತೇಳು ಆಗಿದೆ ಹೊಡೆದಿದ್ರು ಆಗ್ಲೇ. ಇಲ್ಲಿ ಹತ್ತು ಓವರ್ಗೆ ಅರವತ್ತೇಳು ಹೊಡೆದಿದ್ದಾರೆ. ಒನ್ ಸೆವೆಂಟಿ ಫೋರ್ ಹೊಡೆದ್ರು. ನಾನು ಸುನಿಲ್ ನರೈನ್ ಅವರು ತುಂಬಾ ಚೆನ್ನಾಗಿ ಅಬ್ರಿಸ್ತಾರೆ ಅಂದ್ಕೊಂಡಿದ್ದೆ. ಅಬ್ರಿಸಕ್ಕೆ ಟ್ರೈ ಮಾಡಿದ್ರು, ಅವ್ರ ಅಬ್ರ ಅಪಾರ ತುಳಿಲಿಲ್ಲ. ಅವ್ರ ಅಬ್ರವನ್ನ ಕಟ್ಟಾಕಿದ್ದು ಕೃಣಾಲ್ ಪಾಂಡ್ಯ ಅವರು. ಇಲ್ಲಿ ಬೌಲಿಂಗ್ ಅಲ್ಲಿ Krunal Pandya is the very best bowler ಅಂತೆಲ್ಲ ಹೇಳ್ಬಹುದು. ಯಾಕಂದ್ರೆ ಸ್ಟಾರ್ಟಿಂಗ್ ಒನ್ ಓವರ್ ಚೆನ್ನಾಗಿ ಹೊಡೆಸ್ಕೊಂಡ್ರು, ಆಮೇಲೆ ಕಮ್ಬ್ಯಾಕ್ ಮಾಡಿದ ರೀತಿ ಇತ್ತಲ್ಲ, ಯಾ ವೆರಿ ಬೆಸ್ಟ್. ಮತ್ತೆ ಅವ್ರು ಹಾಕಿದ್ದಂತ ಗೂಗ್ಲಿ ಇತ್ತಲ್ಲ, ವೆರಿ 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 ಬೆಸ್ಟ್ ಅಂತ ಹೇಳ್ಬೋದು. ಆ ಟೋಟಲ್ ಆಗಿ ನೂರ ಎಪ್ಪತ್ನಾಲ್ಕು ರನ್ ಹೊಡೆದ್ರು. ನಾನೆಲ್ಲ ವೆಂಕಟೇಶ್ ಅಯ್ಯರು ದೊಡ್ಡದಾಗಿ ವೆಂಕಟೇಶ್ವರ ದರ್ಶನ ಮಾಡಿಸ್ಬಿಡ್ತಾರೆ ಅನ್ಕೊಂಡೆ, ಅವ್ರ ಅದು ಯಾವುದು ಮಾಡಿಸ್ಲಿಲ್ಲ. ಔಟ್ ಆದ್ರು, ತುಂಬಾನೇ ಸ್ಟ್ರಗಲ್ ಪಡ್ತಾ ಇದ್ರು. ರಸಿಕ್ ಸಲಾಂ ಅವರು ಒಳ್ಳೆ ಬೌಲಿಂಗ್ ಮಾಡಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. ಇದಾದ್ಮೇಲೆ ನೂರ ಎಪ್ಪತ್ನಾಲ್ಕು ರನ್ ಅನ್ನ ಚೇಸ್ ಮಾಡ್ಲಿಕ್ಕೆ ಬಂದಂತಹ ನಮ್ಮ ಆರ್ ಸಿ ಬಿ ಏನ್ ಮಾಡ್ತು ಅಂತಂದ್ರೆ, ಮೊದಲನೇ ಓವರ್ ಅಲ್ಲೇ ಮೊದಲನೇ ಓವರ್ ಅಲ್ಲಿ ಮೊದಲನೇ ಬಾಲೆ ಫೋರ್ ಫಿಲ್ ಸಾಲ್ಟ್ ಅವರು. ಫಿಲ್ ಸಾಲ್ಟ್ ಅವ್ರನ್ನ ಇವತ್ತು ಆಡಿದ್ ನೋಡಿದ್ರೆ ಕೆ ಕೆ ಆರ್ ಅನ್ಕೊಂಡಿರ್ತಾರೆ, ನಾನು ಯಾಕಪ್ಪ ಇವ್ರನ್ನ ರಿಟರ್ನ್ ಮಾಡ್ಕೊಳ್ಳಿಲ್ಲ, ಯಾಕಪ್ಪ ಇವ್ರನ್ನ ಬಿಟ್ಕೊಟ್ಟು ಬಿಟ್ವಿ ಅನ್ಕೊಂಡಿರ್ತಾರೆ. ಅಷ್ಟ್ ಚೆನ್ನಾಗಿ ಆಡಿದ್ರು. ಮೂವತ್ತೊಂದು ಬಾಲ್ಗೆ ಐವತ್ತಾರು ರನ್. ಕೆ ಕೆ ಆರ್ ಕಡೆ ಅವ್ರು ಆಡಿದ್ರು, ಯಾರೋ ರಹಾನೆ ಅವರು, ನಾನ್ ನಿಮ್ಮಪ್ಪ ಬಾರಪ್ಪ ಸರಿಯಾಗಿ ಗುಮ್ತೀನಪ್ಪ ಅಂತ ಹೇಳ್ಬಿಟ್ಟು ಸರಿಯಾಗಿ ಗುಮ್ಮಿದ್ರು ಫಿಲ್ ಸಾಲ್ಟ್. ಮೂವತ್ತೊಂದು ಬಾಲ್ಗೆ ಐವತ್ತಾರು, ಒಂಬತ್ತು ಫೋರ್ ಹೊಡೆದಿದ್ದಾರೆ ಲೆಕ್ಕ ಹಾಕ್ರಿ, ಒಂಬತ್ತು ಫೋರ್. ಎಂತೆಂತ ಬಾಲ್ ಆದ್ರೂ ಹೊಡಿತಾ ಇರೋದೆ. ವರುಣ್ ಚಕ್ರವರ್ತಿ ಅವ್ರಿಗೆ ಸುಮಾರು ಇಪ್ಪತ್ತೊಂದು ರನ್ ಹೊಡೆದಿದ್ದಾರೆ ಒಂದೇ ಓವರ್ ಅಲ್ಲಿ. Very costly. K K R ಪ್ರತಿರೋಧವನ್ನ ಒಡ್ತಿದ್ದಾರೆ ಅಂತ ಯಾವಾಗಲೂ ಅನ್ನಿಸ್ಲಿಲ್ಲ. ತೀರಾ ಒಂದ್ ಸೈಡ್ ಮ್ಯಾಚ್ ಆಗೋಯ್ತು. ಕೆ ಕೆ ಆರ್ ಫೈಟ್ ಕೊಟ್ಟಿದ್ದು ಯಾವಾಗ ಗೊತ್ತಾ? ಕೆ ಕೆ ಆರ್ ಬ್ಯಾಟಿಂಗ್ ಅಲ್ಲಿ ಮೊದಲ ಹತ್ತು ಓವರ್ ಅಷ್ಟೇ ಅವ್ರು ಫೈಟ್ ಕೊಟ್ಟಿದ್ದು, ಆಮೇಲೆಲ್ಲ ಪರಾಭವನೇ ಅನುಭವಿಸ್ಕೊಂಡು ಬಂದ್ರು. ಸ್ವಾಮಿ, ಕೇವಲ ಹದಿನಾರು ಓವರ್ಗಳಲ್ಲಿ ಮ್ಯಾಚ್ ಮುಗಿಸ್ತಾರೆ ಅಂದ್ರೆ ಇವರ ಆರ್ಭಟ ಎಷ್ಟಿತ್ತು ಅಂತ ಅರ್ಥ ಮಾಡ್ಕೊಳ್ಳಿ. ಮತ್ತೆ ವಿರಾಟ್ ಕೊಹ್ಲಿ ಅವರ ಬಗ್ಗೆ ಮಾತಾಡದೆ ಹೋದ್ರೆ ತುಂಬಾನೇ ದೊಡ್ಡ ಕ್ರೈಮ್ ಮಾಡ್ದಂಗೆ ಆಗ್ಬಿಡುತ್ತೆ. ಆದ್ರಿಂದ ವಿರಾಟ್ ಕೊಹ್ಲಿ ಅವರು yeah one sixty five run rate ಅಲ್ಲಿ, one sixty five strike rate ಅಲ್ಲಿ ಬ್ಯಾಟ್ ಬೀಸಿದ್ದಾರೆ. ಸಿಕ್ಸ್ಗಳು ಕಂಟಿನ್ಯೂ ಎರಡು ಮೂರು ಸಿಕ್ಸ್ಗಳು, ಫೋರುಗಳು ಯಾ ಸರಿಯಾಗಿ ಹೊಡೆದಾಕಿದ್ದಾರೆ ರೀ. ಅದಾದ್ಮೇಲೆ ವಿರಾಟ್ ಕೊಹ್ಲಿ ಅವರು ಔಟ್ ಆಗಿಲ್ಲ, ಫಿಲ್ ಸಾಲ್ಟ್ ಅವರು ಔಟ್ ಆದ್ರು. ಅದಾದ್ಮೇಲೆ ಬಂದಿದ್ದು ರಜತ್. ರಜತ ಮಹೋತ್ಸವ ಮಾಡ್ಲಿಕ್ಕೆ ರಜತ್ ಬಂದ್ರು. ರಜತ್ ಅವರು ಕೂಡ ಸಿಕ್ಸ್ ಫೋರು ಸಿಕ್ಸ್ ಫೋರು ಚಚ್ಚಿದ್ದೆ. ಮೂವತ್ತಾರು ರನ್ ಏನೋ ಹೊಡೆದ್ರು. ಆ ಮೂವತ್ತಾರು ರನ್ ಹೊಡೆದ್ರು ರಜತ್ ಪಟಿದಾರು. ಇಲ್ಲಿ ಔಟ್ ಆಗಿರೋದು ಮೂರ್ ಜನ. ಯಾರ್ಯಾರಪ್ಪ ಅಂತಂದ್ರೆ ಸಾಲ್ಟ್, ಮತ್ತೆ ರಜತ್ ಪಟಿದಾರು, ಇನ್ನೊಬ್ರು ಯಾರು ಔಟ್ ಆದ್ರು? ಇನ್ನೊಬ್ರು ಯಾರು ಔಟ್ ಆದ್ರಲ್ಲ, ಇವರು ದೇವದತ್ ಪಡಿಕಲ್. ದೇವದತ್ ಪಡಿಕಲ್ ಅವರು ಔಟ್ ಆಗಿಬಿಟ್ರು. ದೇವದತ್ ಪಡಿಕಲ್ ಅವರು ನಿಧಾನಕ್ಕೆ ಆಡ್ತಾ ಇದ್ರು. ಆದ್ರೆ ಸುನಿಲ್ ನರೇನ್ಗೂ ಬಿಡಬಾರ್ದು ನಾವು, ಸುನಿಲ್ ನರೇನ್ಗೂ ಸಿಕ್ಸ್ ಹೊಡಿಬೇಕು ಅಂತ ಹೇಳಿ ಸಿಕ್ಸ್ ಹೊಡೆಯಕ್ ಹೋಗಿ ಔಟ್ ಆದ್ರು. ಓಕೆ, ಇದು ತುಂಬಾ ಒಳ್ಳೆ ಒಂದು ಡಿಸಿಷನ್ ಅಂತಲೇ ಹೇಳ್ಬೋದು. ಔಟ್ ಆಗಿದ್ದಲ್ಲ, ಅವರು ತಾಂಡಂತ ಡಿಸಿಷನ್. ಯಾಕಪ್ಪ ಅಂದ್ರೆ ಸುನಿಲ್ ನರೇನ್ ಅಂತಹ ಒಬ್ಬ ಬ್ಯಾಟರ್ಗೆ ಸಿಕ್ಸ್ ಹೊಡೆದ್ರೆ ಐತಲ್ಲ, ಆತನ ಮಾನಸಿಕತೆಯನ್ನೇ ಕುಗ್ಗಿಸ್ಬಿಡುತ್ತೆ. ಅದು ಮಾಡಿದ್ದು ಒಳ್ಳೇದೇ ಆಯ್ತು. ಔಟ್ ಆದ್ರೂ ಪರವಾಗಿಲ್ಲ, ಆ ಒಂದು ಪರಿಸ್ಥಿತಿಯಲ್ಲಿ ಏನಂತ ಅಪಾಯದಲ್ಲಿರಲಿಲ್ಲ ತಂಡ. ಅದಾದ್ಮೇಲೆ ಇವರು ಔಟ್ ಆದ್ರು, ರಜತ್ ಔಟ್ ಆದ್ರು. ರಜತ್ ಔಟ್ ಆದ್ಮೇಲೆ ಬಂದಿದ್ದು ಲಯಾಮ್ ಲಿವಿಂಗ್ಸ್ಟೋನ್, ಜೀವಂತ ಕಲ್ಲು, ಜೀವಂತ ಕಲ್ಲು ಕಲ್ಲು ಹೊಡೆದಂಗೆ ಹೊಡೆದು ಬಿಟ್ರು, ಸರಿಯಾಗಿ ಹೊಡೆದು ಬಿಟ್ರು ರೀ. ಒಟ್ನಲ್ಲಿ ನಮ್ಮ ಆರ್ ಸಿ ಬಿ ತಂಡ ಏಳು ವಿಕೆಟ್ಗಳ ಭರ್ಜರಿ ಜಯದೊಂದಿಗೆ ಇವತ್ತ ಶುಭಾರಂಭವನ್ನ ಮಾಡಿದೆ. ಇದು ನಮ್ಮ ಆರ್ ಸಿ ಬಿಯ ತಾಕತ್ತು, ಧೈರ್ಯ. ಇದೇ ಒಂದು ಧೈರ್ಯ, ತಾಕತ್ತು, ಇದೇ ಒಂದು ರೀತಿಯಾದಂಥ ಪರ್ಫಾರ್ಮೆನ್ಸ್ ಕೊನೆವರೆಗೂ ಇರಲಿ. ಈ ವರ್ಷದ I P L ನಿಜಕ್ಕೂ ಕೂಡ ಒಂದು ಹೋಪನ್ನು ತಂದುಕೊಟ್ಟಿದೆ ಶುಭಾರಂಭದ ಮುಖಾಂತರ. ಸ್ನೇಹಿತರೆ, ನಾನು ಹೇಳ್ತೀನಿ, ಈ ಸಲಿನಾದರೂ ಕಪ್ ಗೆಲ್ಲಲಿ, ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ತಪ್ಪದೇ ಒತ್ತಿ. ಯಾಕಪ್ಪ ಅಂದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬಂದು ಸೇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.